ನಮಸ್ತೆ, Nishita Aduge Maneಗೆ ಸ್ವಾಗತ. ಇವತ್ತು ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೈಲಲ್ಲಿ ಉದ್ದಿನ ವಡೆ ಹೇಗೆ ಮಾಡೋದು ಅಂತಂದೇಳಿ ನೋಡೋಣ. ಅದು ಉದ್ದಿನ ವಡೆ ಆ ಥರ ಬೇರೆ, ಈ ಥರ ಬೇರೆ, ಅದನ್ನು ಕೂಡ ಮಾಡ್ಬೋದು ಫ್ರೆಂಡ್ಸ್. ಅದೇ ಥರ ಕೂಡ ಇದನ್ನು ಮಾಡ್ಬೋದು. ನಾನಿಂದ 3ರಿಂದ 4 ಅವರ್ ನೆನೆಸಿದ್ದೀನಿ. ರಾತ್ರಿ ಮಾಡ್ತೀನಿ ಅಂತಂದರೆ ಬೆಳಗ್ಗೆ ಉದ್ದಿನ ಬೇಳೆನ ನೆನೆಸಿದ್ದೀನಿ. ಅದನ್ನು ಮಿಕ್ಸಿನ ಸಂಜೆ ಮಾಡ್ಕೊಳ್ತೀನಿ. ಮಧ್ಯಾಹ್ನ ನೆನೆಸಿದ್ದೀನಿ, ಸಂಜೆ ಮಿಕ್ಸಿ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಬೇಕು. ಜಾಸ್ತಿ ನೀರು ಹಾಕ್ಕೊಳ್ಬಾರ್ದು. ಇದಕ್ಕೆ ನೀರು ಹಾಕ್ಕೊಂಡ್ಬಿಟ್ರೆ ತುಂಬ ಚೆನ್ನಾಗಾಗಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಮಾಡ್ಕೊಳ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೆಣಸಿನ್ಕಾಯಿ, ಸೋಡಾ, ಇಷ್ಟೇ ಇಂಗ್ರೀಡಿಯೆಂಟ್ಸ್ ಹಾಕ್ಕೊಂಡು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಈ ಉದ್ದಿನ ವಡ. ಸೋಡಾ ಕೂಡ ಹಾಕ್ಕೊಳ್ತಿದ್ದೀನಿ. ಒಂದು ಕಾಲು ಸ್ಪೂನ್ ಆದರೆ ಸಾಕು. ಸೋಡಾ ಕೂಡ ಸ್ವಲ್ಪನೇ ಹಾಕ್ಕೊಳ್ಳಿ. ಇದಕ್ಕೆ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಅಷ್ಟು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಕೈ ಇಟ್ಕೊಳ್ತೀನಿ. ನೋಡಿ, ಕ್ಲೀನಾಗಿ ಕೈಯಲ್ಲೇ ಕೈ ಇಟ್ಕೊಳ್ತೀನಿ. ಕೈ ಇಟ್ಕೊಂಡಾದಮೇಲೆ ಒಂದು ಕಡೆ ನಾನು ಇಲ್ಲಿ ಬಾಣಲೇಲಿ ಎಣ್ಣೆ ಕರೀಲಿಕ್ಕೆ ಇಟ್ಕೊಂಡಿದ್ದೀನಿ. ಕೈಯಲ್ಲಾಗಿ ನಾರ್ಮಲಾಗಿ ನಾವು ಯಾವ ಥರ ವಡೆ ಬಿಡ್ತೀವಿ ನೋಡು, ಅದೇ ಥರ ಇದನ್ನು ನಾರ್ಮಲಾಗಿ ನಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ವಡೆ ಬಿಟ್ಟರೆ ಮುಗೀತು. ತುಂಬ ಈಸಿನೂ ಆಗಿರುತ್ತೆ, ಫಾಸ್ಟು ಆಗಿರುತ್ತೆ. ಯಾರಾದರೂ ಬಂದರೆ ಗೆಸ್ಟ್ಗಳಿಗೆ ಈ ಥರ ವಡೆ ಮಾಡಿಕೊಟ್ರೆ ತುಂಬ ತುಂಬ ಟೇಸ್ಟಿ ಕೂಡ ಆಗಿರುತ್ತೆ, ಚೆನ್ನಾಗಿ ಕೂಡ ಆಗಿರುತ್ತೆ ಅಲ್ವಾ? ಡಿಫ್ರೆಂಟ್ ಆಗಿರುತ್ತೆ, ಬೇಗ ಬೇಗ ಬೇಗನೂ ಆಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಉದ್ದಿನ ವಡೆ. ನಾವು ಹೆಸರು ವಡೆ ಎಲ್ಲ ತಿಂದಿರ್ತೀವಲ್ವ, ಆ ಹೆಸರು ವಡೆ ಫ್ಲೇವರ್ ಟೇಸ್ಟಾಗಿ ಇದು ಕೂಡ ಆಗಿರುತ್ತೆ. ಇದನ್ನು ಕೆಂಪಿಗೆ ಫ್ರೈ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಟ್ರೈ ಮಾಡಿ ನೋಡಿ. ಯಾವತ್ತಾದರೂ ಟ್ರೈ ಮಾಡಿಲ್ಲ ಅಂತ ಅಂದರೆ ಈ ಥರ ಟ್ರೈ ಮಾಡಿ ನೋಡಿ. ನನ್ನ ವಿಡಿಯೋಗೆ ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾತ್ರ ಮರೆಯೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಓಕೆನಾ? ನೋಡಿ, ವಡೆ ಈ ಥರ ಒಂದು ಕಡೆ ಫ್ರೈ ಆಗಿದೆ ಅಲ್ವಾ? ಕೆಂಪಗಾದ್ಮೇಲೆ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಇದನ್ನು ಕರ್ಕೊಳ್ಬೇಕು. ನೋಡಿ, ಎಷ್ಟು ಚೆನ್ನಾಗಿ ಕರೀತಿದೆ ಅಲ್ವಾ? ಕೆಂಪು ಕೂಡ ಆಗಿದೆ. ನಾರ್ಮಲ್ ಉದ್ದಿನ ವಡೆ ಯಾವ ಥರ ತಿಂತೀವೋ ಅದೇ ಥರ ಕೂಡ ಇದು ಅನಿಸುತ್ತೆ. ಆಮೇಲೆ ಹೆಸರುವಡೆ ಗೊತ್ತಲ್ವ ನಿಮಗೆ? ಹೆಸರುವಡೆ ಟೇಸ್ಟ್ ಕೂಡ ಇದು ಬರುತ್ತೆ. ಕೆಂಪಗಾಗಿದೆ ಎರಡು ಸೈಡು. ಎರಡು ಸೈಡು ಕೆಂಪಗಾದ್ಮೇಲೆ ತೆಗೆದು ಹಾಕ್ಕೊಳ್ತೀನಿ. ತೆಗೆದು ಒಂದೊಂದಾಗಿ ನಾನು ತೆಗೆದು ಹಾಕ್ಕೊಳ್ತೀನಿ. ಇದನ್ನು ಹಾಗೇನಾದರೂ ತಿನ್ಬೋದು, ಚಟ್ನಿ ಜೊತೆನಾದರೂ ತಿನ್ಬೋದು. ಇವತ್ತು ನಾನು ಚಟ್ನಿ ಮಾಡಿಲ್ಲ ಫ್ರೆಂಡ್ಸ್, ಹಾಗೆ ತಿನ್ನಬೇಕು ನೋಡಿ, ಹಾಗೆ ತಿನ್ಬೋದು. ಟೀ ಜೊತೆ ಸಂಜೆ ಏನಾದರೂ ಬೇಕು ಅಂತ ಕೇಳ್ತಾವಲ್ವ ಮಕ್ಕಳು, ಇವಾಗ ಸಮ್ಮರ್ ಹಾಲಿಡೇಸ್ ಏನಾದರೂ ತಿನ್ನೋಕ್ಕೆ ಕೇಳ್ತಾವಲ್ವ, ಈ ಥರ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ನೋಡಿದ್ರೇ ತಿಂತಾ ಇರಬೇಕು ಅಂತ ಅನಿಸುತ್ತೆ. ನೀವು ಕೂಡ ಫ್ರೆಂಡ್ಸ್ ಇದೇ ಥರನೇ ಟ್ರೈ ಮಾಡಿ ನೋಡಿ, ಹೇಗಾಗಿದೆ ಅಂತಂದೇಳಿ ಕಮೆಂಟ್ ಮೂಲಕ ತಿಳಿಸಿ. ಯಾರೆಲ್ಲ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಆಗಿಲ್ವೋ ಇವಾಗಲೇ ಫಸ್ಟ್ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾತ್ರ ಮರೆಯೋದು ಮಾತ್ರ ಮರಿಬೇಡಿ friends. Thank you, thank you so much.